Hi guys, welcome back to Swathiramesh vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದಕ್ಕೆ ವಾಯ್ಸ್ ಓವರ್ ಯಾಕೆ ಕೊಡ್ತಾ ಇದ್ದೀನಪ್ಪ ಅಂತಂದರೆ ತುಂಬ ವೆಹಿಕಲ್ ಡಿಸ್ಟರ್ಬೆನ್ಸ್ ಇತ್ತು, ಅದಕ್ಕೋಸ್ಕರ ವಾಯ್ಸ್ ಓವರ್ನೇ ಕೊಟ್ಬಿಡೋಣ ಅಂತ ಹೇಳಿ ಕೊಡ್ತಾಯಿದ್ದೀನಿ. ನಾವು ಹೋಗ್ತಾಯಿದ್ವಿ ಮದ್ದೂರಮ್ಮ ದೇವಸ್ಥಾನಕ್ಕೆ. ಅಮಾವಾಸ್ಯೆ ಆಗಿತ್ತಲ್ಲ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ರೆಡಿಯಾಗಿ ಹೊರಟ್ವಿ. ಇನ್ನೇನು ದೇವಸ್ಥಾನ ಹತ್ತತ್ರನೇ ಹೊರಟ್ವಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಪಕ್ಕದಲ್ಲಿ ಕಾಣೋವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಆಗ ನಾನು ಹಾಕೋ ಫಸ್ಟು ವೀಡಿಯೋ ಬಂದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಮಗ ಬರ್ತಾನೆ ರೋ ಮಲ್ಕೊಂಡ್ಬಿಟ್ಟಿದ್ದ. ಅವನು ಕಾಲು ತೊಳಿ ಅಂತ ಎಬ್ರಿಸಿದ್ರು, ಎದೊಳ್ಳಿಲ್ಲ. ಹಾಗೆ ಹಿಡಿದು ಕಾಲು ತೊಳಸಿದ್ರು ನಮ್ಮ ಮನೆಯವರು. ಎದುಳಮ್ಮ ಚಿನ್ನು, ಇಲ್ಲಿ ಇಳಿ, ಕೆಳಗಡೆ ಕಾಲು ತೊಳ್ಕೊ. ಮಾಮಿಗೆ ಬಂದ್ವಿ ನೋಡಿ ಇಲ್ಲಿ. ಬಿಡ್ರಿ ಹೋಗ್ಲಿ. ಆಯ್ತು ಬಾ, ಆಯ್ತು ಬಾ. ಇದೇ ನೋಡಿ ಮದ್ದೂರಮ್ಮ ದೇವಸ್ಥಾನ. ತುಂಬ ರಶ್ ಇತ್ತು, ಜನಗಳ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ರಶ್ ಇತ್ತು, ತುಂಬ ಸೇರಿದ್ರು. ಹಾಗೆ ಹೊರ್ಗಡೆನೆ ಗಂಧದ ಕಡ್ಡಿ ಮತ್ತು ಕರ್ಪೂರ ಹಚ್ಬಿಟ್ಟು ಒಳಗಡೆ ಹೋದ್ವಿ. ತುಂಬ ಚೆನ್ನಾಗಿ ದೇವಿನ ಅಲಂಕಾರ ಮಾಡಿದರು. ನೋಡಲಿಕ್ಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ನಾನಿಲ್ಲಿ ಪಾಪನ ಇಟ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಒಂದೇ ಕೈಯಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಏಯ್ ಹಂಗನ್ಬಾರ್ದು ಮಗನೇ,
ಹೊಡಿತಾರೆ ಪಪ್ಪು.
ಅಂಕಲ್ ಫಸ್ಟೇ ಕೊಡ್ಬೇಡಿ. ಹ್ಞೂ ಪಾಪು ನೋಡಿ.
ನೂರ ಒಂದು ರೂಗಳನ್ನು ಗೋಪುರ ಕಟ್ಟುವುದಕ್ಕಾಗಿ ಕಾಣಿಕೆ ಪ್ರಾರ್ಥಿಸುತ್ತೇನೆ.
ಹಾಗೆ ಇಲ್ಲಿ ಬನ್ನಿ ಮರ ಮತ್ತು ಎಕ್ಕದ ಗಿಡ, ತುಳಸಿ, ಆಮೇಲೆ ಇನ್ನೊಂದು ಯಾವುದೋ ಒಂದು ಮರ ಇದೆ, ಅದು ಹೆಸರು ಗೊತ್ತಿಲ್ಲ ನನಗೆ. ಇದನ್ನು ಸುತ್ತಕೊಂಡು ಕೈ ಮುಕ್ಕೊಂಡು ಬರೋಣ ಅಂತ ಹೇಳಿ ಹೊರಟ್ವಿ. ನಾನು ಪಾಪು ಇಬ್ಬರೂ. ನಮ್ಮ ಮನೆಯವರು ಚಿಕ್ಕ ಮಗನ ಎತ್ಕೊಂಡಿದ್ರು.
ತಡೆ ಹೊಡ್ಸಕ್ಕೆ ಹೋಗಿದ್ದಾರೆ ಗೈಸ್, ಅಮಾವಾಸ್ಯೆ ಅಲ್ವಾ ಇವತ್ತು, ಹಾಗಾಗಿ. ಕ್ಯೂ ನೋಡಿ ಎಷ್ಟು ಉದ್ದ ಇದೆ, ಇನ್ನೂ ಉದ್ದ ಆಯ್ತು ಆಗಲೇ, ಈಗ ಸ್ವಲ್ಪ ಕಮ್ಮಿ ಆಗಿದೆ. ಪಾಪು ಬಾಯಿಗೆ ಹಾಕ್ಬಾರ್ದು, ತೆಗಿ. ಎಸ್ ಗಾಯ್ಸ್, ಪೂಜೆ ಎಲ್ಲ ಮುಗೀತು, ಮನೆಗೆ ಹೊರಡ್ತಾ ಇದ್ದೀವಿ. ಗಾಡಿ ಏನೋ ಸರ್ವಿಸ್ ಸರ್ವಿಸಾ ಅಲ್ಲ, ಆಯಿಲ್ ಚೇಂಜ್ ಮಾಡಿಸ್ಬೇಕಂತೆ.
ಆಯಿಲ್ ಚೇಂಜ್ ಮಾಡ್ಬೇಕು.
ಅದು ಆಲ್ ಆಯಿಲ್ ಚೇಂಜ್ ಮಾಡಿಸ್ಕೊಂಬರಕ್ಕೆ ಹೋಗ್ತಿದ್ದಾರೆ. ನಾನು ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಿ ಅವ್ರು ಬರೋ ತನಕ. ಹಾಂ, ಏನಮ್ಮ, ನಾವು ಹೋಗೋದಿಲ್ಲ, ಅವರಿಬ್ಬರೇ ಹೋಗ್ಲಿ, ನಾವು ಬರೋದಿಲ್ಲ, ಓಕೆನಾ?
ಹಾಂ ಹಾಂ
ಹ್ಞೂ, ನನ್ನ ಮಗ ಹ್ಞೂ ಅಂತವನೆ. ತೊಗೊಂಡಿಡ್ಲಾ ಕಡಲೆಪುರಿನಾ? ಕಾಸು ಕೊಟ್ಟು ತೊಗೊಂಡಿರ್ತೀನಿ. ಎಲ್ಲಿಕ್ಕವ್ರೆ? ಏನು ಬೇಕರಿ ಥರನೇ ಮಾಡ್ಬಿಟ್ಟವ್ರೆ.
ಒಂದೆರಡು ಹಾಂ ಒಂದೆರಡು ಲೀಟ್ರ್ ತಗೋ ಸಾಕು.
ಹ್ಞೂ ಎಸ್ ಗೈಸ್, ಕಡಲೆಪುರಿ ತಗೊಂಡು ಸಿಗ್ತೀನಿ.
ಒಂದೆರಡು ಲೀಟ್ರ್ ಪುರಿ, ಒಂದು ಮೂರು ರೂಪಾಯಿ.
ಪಾಪು ಮೀಸೆ ಬಂದಿದೆ.
ಎಸ್ ಗಾಯ್ಸ್, ಬಂದ್ವಿ, ಮದ್ದೂರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಚೆನ್ನಾಗಿ ದರ್ಶನ ಆಯಿತು, ಚೆನ್ನಾಗಿ ಪೂಜೆ ಕೂಡ ಆಯಿತು. ನಮ್ಮ ಮನೆಯವರು ತಡೆ ಹೊಡ್ಸ್ಕೊಂಬಂದರು. ಹಾಗೆ ಎಲ್ಲ ಪೂಜೆ ಮುಗಿಸ್ಕೊಂಡು ಹಾಗೆ ಗಾಡಿ ಆಯಿಲ್ ಚೇಂಜ್ ಮಾಡಿಸ್ಬೇಕಿತ್ತು, ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಒಂದು ಕಬ್ಬನ್ ಜ್ಯೂಸ್ ಕುಡ್ಕೊಂಡು ಬಂದ್ವಿ. ಆ, ಇಷ್ಟೇ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಶ್ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.